ಇವತ್ತು Karnataka Rakshana Vedike ವತಿಯಿಂದ ಏನು ಕರವೇ ಇಪ್ಪತ್ತನೇ ವರ್ಷ ಸಂಭ್ರಮ ಕಾರ್ಯಕ್ರಮದ ಸುದ್ದಿಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸುದ್ದಿಗೋಷ್ಠಿಯಿಂದ ಬ ಇದೇ ಬರುವಂಥ ತಿಂಗಳು ಜನವರಿ ಇಪ್ಪತ್ತನೇ ತಾರೀಕಿಗೆ ಏನು ಸಾಯಂಕಾಲ ವೇಣುಗೋಪಾಲ ಆವರಣದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಇವತ್ತು ಕನ್ನಡ ಮತ್ತು ನಾಡು ನುಡಿ ನೆಲವಂತ ನಿರಂತರವಾಗಿ ವರ್ಷ ಪೂರ್ತಿ ಹೋರಾಟ ಮೂಲಕ ಕನ್ನಡವನ್ನು ಜಾಗೃತಿ ಮಾಡೋ ಮೂಲಕ ಮತ್ತು ಸಂಸ್ಕೃತಿ ಪರಂಪರೆ ಇವೆಲ್ಲವೂ ಕನ್ನಡವನ್ನು ಜಾಗೃತಿ ಮಾಡೋ ನಿರಂತರವಾಗಿ ಕರವೇ ತೊಡಗಿದೆ. ಅದೇ ರೀತಿಯಾಗಿ ಇವತ್ತು ಏನಪ್ಪಾ ಅಂತಂದ್ರೆ ಒಂಥರ ಮತ್ತು ಸಾಧಕರಿಗೆ ಒಂದು ಸನ್ಮಾನ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂಥ ಅಂಥವ್ರಿಗೆ ಸನ್ಮಾನ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮ ಒಂದು ವಿಚಿ ವಿಚಿತ್ರ ಅಂತ ಒಂದು ವಿಶೇಷ ಅಂತಂದ್ರ ನಮ್ಮ ನಾಯಕರಾದಂಥ ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಮತ್ತು ವಿವಿಧ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿಗಳು ಎಲ್ಲರೂ ಗಣ್ಯರು ಭಾಗವಹಿಸ್ತಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡದ ಅಭಿಮಾನಿಗಳು, ಕನ್ನಡ ಸಾಹಿತಿಗಳು, ಪ್ರಗತಿಪರ ಎಲ್ಲರೂ ಬಂದು ಭಾಗವಹಿಸಿದ್ರು, ಅದನ್ನು ಯಶಸ್ವಿಗೊಳಿಸಿದ್ರು. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರ ಬರೀ ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳು ಉತ್ಸವ ಮಾಡೋದಾಯ್ತು ಮತ್ತು ಕನ್ನಡವನ್ನು ಜಾಗೃತಿ ಮಾಡೋದಾಗಲಿ, ಕನ್ನಡವನ್ನು ಉಳಿಸುವಂತದಾಗಲಿ. ಆದ್ರೆ ಜಿಲ್ಲಾಡಳಿತ ವತಿಯಿಂದ ಕನ್ನಡ ಉತ್ಸವ, ಜಿಲ್ಲಾ ಉತ್ಸವ, ತಾಲೂಕು ಉತ್ಸವ ಮಾಡ್ಬೇಕಾಗಿತ್ತು. ನಮ್ಮ ದುರಂತ, ಅದಕ್ಕಾಗಿ ಇಚ್ಛಾಶಕ್ತಿ ಕೊರತೆ ಇದೆ ಇಲ್ಲಿ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾ ಆಡಳಿತ. ಇದನ್ನು ನಾನು ಒತ್ತಾಯ ಮಾಡೋದಷ್ಟೇ, ಜಿಲ್ಲಾಡಳಿತ ವತಿಯಿಂದ ಜಿಲ್ಲಾ ಉತ್ಸವ ಮಾಡುವಂತಾಗಬೇಕು ಮತ್ತು ಎಲ್ಲ ಕಡೆ ಕನ್ನಡ ಜಾಗೃತಿ ಮಾಡುವಂತದಾಗಂತ ಕೆಲಸ ಜಿಲ್ಲಾಡಳಿತ ಹಾಗೂ ಜನಪ್ರತಿನಿಧಿಗಳು ಮಾಡ್ಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೀನಿ ಅವರಿಗೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಕಲಾವಿದರು ಬರೋದ್ರಿಂದ ಬಹಳ ರಸಮಂಜರಿ ಕಾರ್ಯಕ್ರಮ, ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಇರೋದ್ರಿಂದ ಹಾಗಾಗಿ ನನ್ನ ಕರವೇ ಕಾರ್ಯಕರ್ತರು ಹಾಗೂ ಕನ್ನಡ ಅಭಿಮಾನಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ಎಲ್ಲರೂ ಬೇರೆ ಬೇರೆ ಜಿಲ್ಲೆಯಲ್ಲಿ ಎಲ್ಲ ಉತ್ಸವ ಮಾಡ್ತಾರೋ, ಅದು ನಮ್ಮ ಜಿಲ್ಲೆಯ ದುರಂತ, ನಮ್ಮ ಜಿಲ್ಲೆಯಲ್ಲಿ ಉತ್ಸವ ಆಗ್ತಾ ಇಲ್ಲ. ನಾನು ಜಿಲ್ಲಾಡಳಿತ ಒತ್ತಾಯ ಮಾಡ್ತೀನಿ, ಜಿಲ್ಲಾ ಉತ್ಸವವನ್ನು ಮಾಡಲೇಬೇಕಾಗಿದೆ. ಕಳೆದ ಎರಡು ವರ್ಷಗಳ ಹಿಂದೆ ಉತ್ಸವ ಮಾಡ್ಬೇಕಂತ ನಿರ್ಧಾರ ಆಗಿತ್ತು. ಜಿಲ್ಲಾಧಿಕಾರಿಗಳು ಸಭೆ ಕರೆದಿದ್ದರು. ಆ ಸಭೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಏನಾಯ್ತಪ್ಪ ಅಂತಂದ್ರ ಆ ಕಳ ಆ ಅಮೌಂಟ್ ಅಲ್ಲಿ ಆಗಲ್ಲ ಉತ್ಸವ ಮೂರು ದಿನ. ಆ ಸಾಕಾರ ದೇಣಿಗೆ ತಗೋಬೇಕು, ಬೇರೆ ಬೇರೆ ಉದ್ಯಮಿಗಳಿಂದ ದೇಣಿಗೆ ಕೊಟ್ರ ಆ ಕಾರ್ಯಕ್ರಮ ನಡೀತದೆ ಅಂತ ಹೇಳಿ ಅದನ್ನಾಯ್ತು. ನಾ ಅಂತೀವಿ, ಸರ್ಕಾರದಲ್ಲಿ ಸಾಕು ದುಡ್ಡಿದೆ, ಅಲ್ಲಿ ಇಲ್ಲಿ ಸಂಘ ಸಂಸ್ಥೆಗಳು ದೇಣಿ ನೀವು ಸಹಾಯಧನ ಕೊಡ್ತೀರಿ. ಜಿಲ್ಲಾ ಉತ್ಸವ ಇಡೀ ಜಿಲ್ಲೆಯಲ್ಲಿ, ಇಡೀ ಮೂವತ್ತೊಂದು ಜಿಲ್ಲೆ ಇಡೀ ರಾಜ್ಯದಲ್ಲಿ ಇರುವಂತ, ಆದ್ರೆ ದುರಂತ ಏನಪ್ಪಾ ಅಂದ್ರೆ yadgiri ಒಂದೇ ಉತ್ಸವ ಆಗಿಲ್ಲ. ಎಲ್ಲಾ ಜಿಲ್ಲೆಗಳು ಈ ಪಕ್ಕದಲ್ಲಿ ಕಲಬುರಗಿ ಆಗಿದೆ, ಬೀದರ್ ಆಗಿದೆ, ರಾಯಚೂರು ಆಗಿದೆ, ಎಲ್ಲಾ ಜಿಲ್ಲಾ ಉತ್ಸವ ಮಾಡ್ತಾವ. ನನಗೆ ಹೇಳೋದು ಒಂದೇ ಇಚ್ಛೆ ಶಕ್ತಿ ರೊಕ್ಕದಲ್ಲ ಇದು, ತಮ್ಮ ಮಾಡುವ ಮಾಡುವಂತ ಇಚ್ಛೆ ಶಕ್ತಿ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಹೇಳಿದ್ರೆ ಯಾವ್ದಾದ್ರಲ್ಲಿ ದೇಣಿಗೆ ಹಣ ತಂದು ಮಾಡ್ಬೋದು. ಅದರ ಇಚ್ಛೆ ಶಕ್ತಿ ಕೊರತೆ ಇದೆ. ಶಾಸಕರದು ಸ್ಥಳ ಮತ್ತು ಉಸ್ತುವಾರಿ ಜಿಲ್ಲೆ ಕೊರತೆ ಇದೆ. ನಾವು ಒತ್ತಾಯ ಮಾಡೋದಷ್ಟೇ, ಅದೆಲ್ಲ ನೆಪ ಬಿಡ್ರಿ, ಜಿಲ್ಲಾ ಉತ್ಸವ ಮಾಡ್ರಿ ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ಅಂದ್ರೆ ಅಂದ್ರೆ ಸಚಿವರನ್ನು ಏನೋ ಒಂದು ಬೇಡಿಕೆ ಏನಾದ್ರು ಇಡ್ತೀರಾ ಸರ್?
ಇಲ್ಲ, ಬೇಡಿಕೆ ಇದೆ. ಜಿಲ್ಲಾ ಉತ್ಸವ ಮಾಡ್ಬೇಕಂದ್ರೆ ಇಡೀ ಕನ್ನಡ ಪರ ಸಂಘಟನೆಗಳು ಮತ್ತು ಎಲ್ಲಾ ಸಾರ್ವಜನಿಕರು ಉತ್ಸವ ಮಾಡ್ಬೇಕಂದ್ರೆ ಮೊನ್ನೆ ಕೂಡ ಇದ್ವಿ.
ಹಾ.
ಮೊನ್ನೆ ನಾವು ನಾವು ಕೂಡ ಕರವೇ ಜಿಲ್ಲಾ ಘಟಕ ವತಿಯಿಂದ ಗ್ರೀನಾಡು ಉತ್ಸವ ಅಂತ ಮಾಡಿದ್ವಿ. ಇವಾಗ ಯಾಕಂತಂದ್ರೆ ಈ shorapur ಕಡೆ, ಈ shorapur ಸುರ್ಪುರ್ ಬಂದ್ರೆ ಸಗರನಾಡು ಉತ್ಸವ, ಇವೆಲ್ಲ ನಾವು ಕರವೇ ಕನ್ನಡ ಪರ ಖಾಸಗಿ ನಾವು ದೇಣಿಗೆ ತಂದು ನಾವು ಸಂಘಟನೆಗಳು ಉತ್ಸವ ಮಾಡಕತ್ತೀವಿ. ಆದ್ರೆ ಸರ್ಕಾರ ವತಿಯಿಂದ ಆಗ್ತಾ ಇದೆ ಇಡೀ ಜಿಲ್ಲೆಯಲ್ಲಿ. ಇವತ್ತು ಜಿಲ್ಲೆಯಾಗಿ ಹದಿನೈದು ವರ್ಷ ಕಳೆದ್ರು ಕೂಡ ಯಾವುದೇ ಉತ್ಸವ ಆಗಿಲ್ಲ. ನಾವು ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿಗಳಿಗೆ ಒತ್ತಾಯ ಮಾಡ್ತೀವಿ, ಸರ್ಕಾರ ವತಿಯಿಂದ ಆಚರಣೆ ಮಾಡ್ರಿ ಅಂತ. ನಾವು ನಿರಂತರವಾಗಿ ಇದನ್ನ ಯಾಕಂತಂದ್ರೆ ಅವ್ರು ನೆಪ ಹೇಳ್ತಾರೆ, ಆದ್ರೂ ನಾವು ಈ ಸತಿ ಕನ್ನಡ ಪರ ಸಂಘಟನೆಗಳು ಒಂದು ಒಗ್ಗಟ್ಟಿನಿಂದ ಜಿಲ್ಲಾ ಉಸ್ತುವಾರಿ ಮಾಡೋ ಅಂತೇಳಿ ಒತ್ತಾಯ ಮಾಡುವಂತ ಮುಂದಿನ ದಿನ ಬರುವಂತ ದಿನ ಹೋರಾಟಕ್ಕೆ ನಾವು ಹಮ್ಮಿಕೊಳ್ತೀವಿ.